ಭೀಮ ಬಂಧುಗಳೇ ಹಾಗೂ ಎಲ್ಲ ಮಾಧ್ಯಮ ಮಿತ್ರರೇ, ಇವತ್ತು ಭಾರತ ದೇಶಾದ್ಯಂತ ಕೂಡ ಸಂಭ್ರಮ ಸಡಗರದಿಂದ ನಾವೆಲ್ಲ ಕೂಡ ಗಣರಾಜ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಭಾರತ ದೇಶ ಸರ್ವತಂತ್ರ ಸ್ವತಂತ್ರವಾಗಿ ಎಲ್ಲ ರಂಗಗಳಲ್ಲಿ ಕೂಡ ಸ್ವತಂತ್ರವಾಗಿ ಇವತ್ತು ಕಾರ್ಯೋನ್ಮುಖವಾದಂಥ ದಿನಾಚರಣೆ. ಭಾರತ ದೇಶಕ್ಕೆ ತನ್ನದೇ ಆದಂಥ ಕಾನೂನು ಇವತ್ತು ಜಾರಿಗೆ ಬಂದಂಥ ದಿನ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಶ್ರಮವಹಿಸಿ ಈ ಭಾರತ ದೇಶಕ್ಕೆ ಬೇಕಾದಂಥ ಅತ್ಯದ್ಭುತವಾದ ಸಂವಿಧಾನವನ್ನು ಕೊಟ್ಟರು, ಆ ಸಂವಿಧಾನ ಜಾರಿಗೆ ಬಂದಂಥ ದಿನ. ಆ ಸುದಿನವನ್ನು ನಾವು ಪ್ರತಿ ತಿಂಗಳು ಜನವರಿ 26ನೇ ತಾರೀಕು ನಾವು ಎಲ್ಲ ಕೂಡ ಎಲ್ಲ ಅಂಬೇಡ್ಕರ್ ಅನುಯಾಯಿಗಳು ಮತ್ತು ಪ್ರಜಾಪ್ರಭುತ್ವವಾದಿಗಳು ಮತ್ತು ದೇಶದ ಎಲ್ಲ ಸಮಸ್ತ ನಾಗರಿಕರು ಕೂಡ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಇವತ್ತೇನು ಗಣರಾಜ್ಯ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ, ಎಲ್ಲ ಭಾರತ ದೇಶದ ಸಮಸ್ತ ನಾಗರಿಕರಿಗೂ ಕೂಡ ನಾನು ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ಹಾಗೆಯೇ ಏನು ಸಂವಿಧಾನ ಮತ್ತು ಅದರ ಆಶಯಗಳೇನಿದ್ದಾವೆ ಅವುಗಳು ಚಾಚು ತಪ್ಪದಂಗೆ ಜಾರಿಗೆ ತರುವಲ್ಲಿ ಸರ್ಕಾರಗಳು ಕಾರ್ಯೋನ್ಮುಖವಾಗಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ನಾನು ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಯಾವುದೇ ಸರ್ಕಾರಗಳಾಗಿರಲಿ, ಈ ಪ್ರಜಾಪ್ರಭುತ್ವದಲ್ಲಿ ಏನು ಸಂವಿಧಾನವನ್ನು ಎತ್ತಿ ಹಿಡಿಯುವಂಥ ಕೆಲಸಗಳು ಮಾಡಬೇಕು. ಯಾವುದೇ ಸರ್ಕಾರ ಬಂದ್ರೂ ಇದನ್ನು ಏನು ಸಂವಿಧಾನವನ್ನು ಎತ್ತಿ ಹಿಡಿಯೋದು, ಪ್ರಜಾಸ್ವಾತಂತ್ರ್ಯಕ್ಕೆ ಒಳ್ಳೆಯ ಒಂದು ಸಂವಿಧಾನವನ್ನು ಆಚಾರ ವಿಚಾರಗಳನ್ನು ತಿಳಿಸಬೇಕು. ಅದೇ ವಿಚಾರದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ವಿಚಾರದಲ್ಲೂ ಏನು ಒಂದು ಸಂವಿಧಾನ ವಿಚಾರಗಳಲ್ಲಿ ಎಲ್ಲ ವಿಚಾರದಲ್ಲೂ ಅವರು ಎತ್ತಿರುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ ಕೇಂದ್ರ ಸರ್ಕಾರನೂ ಮಾಡಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಕೇಂದ್ರ ಸರ್ಕಾರ ಬರೀ ಪಂಚಪೀಠೆ ಅಂತ ಮಾಡಿಬಿಟ್ಟು ನಾವೇನೋ ದಲಿತರಿಗೆ ಉದ್ಧಾರ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಜನವನ್ನ, ದಲಿತರನ್ನ ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡಬಾರ್ದು. ಸಂವಿಧಾನ ಪೀಠಿಕೆಯನ್ನ ಇವಾಗ ನಾವು ಇನ್ನೂ ಒಂದು ಓದ್ತಾ ಇದ್ದೀವಿ, ಯಾವುದೋ ಬರ್ತಾ ಇದೆ. ಅವರ ಉದ್ದೇಶನೇ ಏನು, ಕೇಂದ್ರ ಸರ್ಕಾರದ ಉದ್ದೇಶನೇ ಸಂವಿಧಾನವನ್ನು ಎತ್ತಿ ಹಿಡಿದು ತೋರಿಸ್ತಾ ಅದನ್ನು ಪಕ್ಕಕ್ಕೆ ಬದಿಗೆತ್ತಿ ಮತ್ತೆ ಮನುಸ್ಮೃತಿಯನ್ನು ತರಲು ಪ್ರಯತ್ನ ಮಾಡ್ತಾ ಇದ್ದಾರೆ, ಹುನ್ನಾರ ಮಾಡ್ತಾ ಇದ್ದಾರೆ. ದಲಿತರು ಈ ಭಾರತ ದೇಶದ ಜನತೆ ಮುಟ್ಟಾಳರಲ್ಲ, ವಿಚಾರವಂತರು, ಬುದ್ಧಿವಂತರು ಇದ್ದಾರೆ. ದಯವಿಟ್ಟು ಅಂಥ ಕೆಲಸಕ್ಕೆ ನೀವು ಕೈ ಹಾಕಿದ್ರೆ ಮುಂದಿನ ದಿನಗಳಲ್ಲಿ ಅತಿ ಘೋರವಾದ ಪ್ರತಿಕ್ರಿಯೆ ತಮಗೆ ಬರುತ್ತೆ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಭಾರತ್.
ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್.
ಎಲ್ಲರೂ ಕೈ ಮುಂದೆ ಮಾಡಿ ಸಂವಿಧಾನ ಪೀಠಿಕೆಯನ್ನ ಹೇಳ್ಕೊಟ್ಟಾಗೆ ಹೇಳಿ.
ಭಾರತ ಸಂವಿಧಾನದ ಪೀಠಿಕೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ಥಾನಮಾನ ಮತ್ತು ಜಾರಿಗೆ ಬರಲಿ. ಸಂವಿಧಾನ.